ನಾವು ಒಂದ್ಸಲ ಐವತ್ತೆಂಟು ಫಲಾನುಭವಿಗಳು ಎಷ್ಟು ಮಾಡಿದ್ದು, ಅವೆಲ್ಲ ಕೊಟ್ಟಾಯ್ತಾ?
ಹೌದು, ಐವತ್ತೆಂಟು ಮಾಡಿದ್ದೀವಿ ಸರ್. ಅದರಲ್ಲಿ ನಲ್ವತ್ತು ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ
ಐವತ್ನಾಲ್ಕು ಬಂದಿತ್ತು. ಇದು ಐವತ್ನಾಲ್ಕು ಪಟ್ಟಿ ಪಟ್ಟಿ ಬಂದಿರೋದು ಸರ್.
ಹಾಂ
ಅದರಲ್ಲಿ ನಲ್ವತ್ತು ಕೊಟ್ಟಿದ್ದೀವಿ ಸರ್ ಹಕ್ಕು.
ಹಾಂ ಇನ್ಯಾಕೆ?
ಮಿಕ್ಕಿರೋದು ಈ ನಾಲ್ಕು ಆಧಾರ್ ಕಾರ್ಡ್ ಲಿಂಕ್ ಆಗ್ದಿರ ಪ್ರಾಬ್ಲಮ್ ನಾಲ್ಕು ಸರ್.
ಹಾಂ ಹಾಂ
ಆಮೇಲೆ ಇನ್ನೊಂದು ಕಮ್ಯುನಿಟಿ ಮೆಂಬರ್ಸ್ ಅವರು ಇದು ಹದಿನಾಲ್ಕು, ಇದು ಹನ್ನೊಂದು ಜನ ಪೆಂಡಿಂಗ್ ಉಳಿದಿದೆ ಸರ್. ಟೋಟಲ್ ಇವಾಗ ಐವತ್ತೆಂಟರಲ್ಲಿ ಹದಿನೆಂಟು ಪೆಂಡಿಂಗ್ ಇರುತ್ತೆ ಸರ್. ಅಲ್ಲಿ ನೂರು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಹೋಗಿರೋರು ಮಾತ್ರ ಕೊಡಬೇಕು ಅಂತ ತೀರ್ಮಾನ ಆಗುತ್ತಲ್ಲ ಸರ್.
ಹಾಂ
ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಹೋಗಿಲ್ಲ ಅಂತ ಮಾಡಿದ್ದೀವಿ ಸರ್.
ರೀಸರ್ವೆನಲ್ಲಿ ಏನಿರುತ್ತೆ?
ರೀಸರ್ವೆನಲ್ಲಿ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಇದೆ ಸರ್. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ, ಏಯ್ಟಿ ಪರ್ಸೆಂಟ್ ಇದೆ, ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್.
ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಈಗ ನಾವು ನಾಲ್ಕು ಸ್ಲ್ಯಾಬ್ ಮಾಡ್ಬೋದು.
Yes sir,
Seventy five percent, hundred percent, seventy five, fifty, twenty five.
yes sir. ಹಂಗೆ ಮಾಡಿದ್ದೀವಿ ಸರ್. ಇವಾಗ ಇವಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಹೋಗಿರೋದು ನಲ್ವತ್ನಾಲ್ಕು ಜನ ಇದ್ದಾರೆ ಸರ್.
ಹಾಂ ಹಾಂ
ಐವತ್ತು ಪರ್ಸೆಂಟ್ ಹೋಗಿರೋದು ನಲ್ವತ್ತೊಂಬತ್ತು ಜನ ಇದ್ದಾರೆ ಸರ್.
ಹ್ಞೂ
ಇಪ್ಪತ್ತು ಪರ್ಸೆಂಟ್, ಝೀರೋ ಟು ಇಪ್ಪತ್ತು ಪರ್ಸೆಂಟ್ ಹೋಗಿರೋರು ನೂರ ಇಪ್ಪತ್ತಾರು ಜನ ಇದ್ದಾರೆ ಸರ್.
ಇದು ಇನ್ನೂರ ಎಪ್ಪತ್ತೇಳು.
ಟೋಟಲ್ ಇನ್ನೂರ ಎಪ್ಪತ್ತೇಳು ಜನ ಇದ್ದಾರೆ. ಎಸ್ ಸರ್.
ಓಕೆ, ನಾನು ಕೇಳೋದೊಂದು, ಈಗ ನೀವು ಅಮ್ಮ ಈ ಹದಿನೆಂಟು ಈಗ ಏನು ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆ ಹದಿನೆಂಟು, ಇದು ಎಂಬತ್ತು ಪರ್ಸೆಂಟ್ ಅಷ್ಟು ಹೋಗಿರೋರಾ?
ಇದು ಹದಿನೆಂಟು plus. Yes sir, yes sir, yes sir, ಹೌದು ಸರ್.
ಹಂಗಿದ್ರೆ ಆ ಸ್ಲ್ಯಾಬಲ್ಲಿ ಕೊಡ್ಬೋದಲ್ಲ.
ನೆಕ್ಸ್ಟ್ ಈಗ ನೆಕ್ಸ್ಟ್ ಇದ್ರಲ್ಲಿ ಕೊಡ್ಬೋದು ಸರ್, ಕಂಪ್ಲೀಟಾಗಿ ಕೊಡ್ಬೋದು.
ಹಾಂ, ಈ ನಾಲ್ಕರದ್ದು ಏನಾಯಿತು?
ಆಧಾರ್.
ಈ ಹದಿನೆಂಟು ಟೋಟ್ಲು ಅಂದರೆ ಫೋರ್ ತನಕ ಇದು ಮಿಸ್ ಮ್ಯಾಚ್ ಆಧಾರ್ ಕಾರ್ಡ್.
Yes sir.
ಇನ್ನು ರಿಮೈನಿಂಗು ಇದು ಬಂದು ಹದಿನಾಲ್ಕು ಬಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲೆ ಹೋಗಿದ್ರೆ ಕೊಡ್ಬೋದಲ್ಲ.
ಹನ್ನೊಂದು.
ಇದರಲ್ಲಿ ಏನಾದರೂ ನಿಮಗೆ ಲೋಕಲ್ ಆಗಿ ನಿರ್ಮಲಕ್ಕ?
ಅದರಲ್ಲಿ ಕೆಲವುದು ಇಲ್ಲ, ಅವ್ರದ್ದೇ ಅವರು ಇಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು, ಪ್ರಾಪರ್ಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರದ್ದು ಪೆಂಡಿಂಗ್ ಇಟ್ಟಿದ್ದಾರೆ.
ಹಾಂ,
ಪ್ರಾಪರ್ಟಿ ಹೋಗಿದೆ.
ಅಲ್ಲ, ಡೆತ್ ಆಗಿದೆ ಅವ್ರ ಮನೆಯಲ್ಲಿ ಯಾರಿಲ್ವಾ?
ಅವ್ರ ಮಕ್ಕಳು
ಮಕ್ಳು ಇರ್ತಾರಲ್ಲ,
ಅಲ್ಲ, ಹೆಣ್ಮಕ್ಳಿದ್ದಾರೆ, ಮಕ್ಳಿದ್ದಾರೆ,
ಮಕ್ಕಳು ಇರ್ತಾರೆ ಸರ್.
ಮಕ್ಳಿದ್ರೆ ಮಕ್ಳು ಕೊಡೋಣ.
ಅವರೆಲ್ಲೆಲ್ಲೋ ಬೇರೆ ಕಡೆ ಇದ್ದಾರೆ. ಅವ್ರದ್ದು ಏನು ಮಾಡೋದು ಅಂತೇಳಿ ಅದು ಪೆಂಡಿಂಗ್ ಇದೆ.
ಯಾರು
ಅಲ್ಲಲ್ಲ, ಮಕ್ಕಳು
ನಾಗರಾಜ್ ಶೆಟ್ಟಿ.
ಅದೇ ಅವ್ರ ಮಕ್ಕಳು ಇದ್ದಾರೆ ಸರ್, ಇಲ್ಲಿ ಸೈಟ್ ಇದೆ, ಅವರು ಬರ್ತಾರೆ, ಮೊನ್ನೆಲ್ಲ ಬಂದಿದ್ರು.
ಈಗ ನಾಗರಾಜ್ ಶೆಟ್ಟಿ ಅವರು ಅವ್ರ ಮ ಎಲ್ಲಾರು ಸೇರಿ ಅಕಸ್ಮಾತ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಕೊಡ್ಬೋದಲ್ಲ.
ಬಂದು ಕೇಳ್ತಾರೆ ಸರ್.
ಬಟ್ ಇದರಲ್ಲಿ ಯಾರು ಇಲ್ವೇ ಇಲ್ಲ ಅಂದ್ರೆ ಹೇಳಿದ್ರೆ ತೆಗೆದು ಬಿಡೋಣ, ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ಇದ್ದಾರೆ ಸರ್, ಕಳ್ಕೊಂಡಿದ್ದಾರೆ ಸರ್.
ಸ್ವಲ್ಪ ಪಾಪ ನಿಮಗೆ ಚೆನ್ನಾಗಿರಲಿ. ನೂರು ಸೈಟ್ ಬ್ಯಾಲೆನ್ಸ್ ಇರೋ ಇವ್ರಿಗೆ ಯಾರು ನಮ್ಮ ಮೇನ್ ರೋಡಲ್ಲಿ ಕಲ್ಕೊಂಡಿರೋರಿಗೆ ಮುನ್ನೂರೈವತ್ತು ಬೇಕೇ ಬೇಕು. ಮುನ್ನೂರೈವತ್ತು ಸೈಟ್ ಬೇಕಂದ್ರೆ ಹೆಚ್ಚು ಕಮ್ಮಿ ಹನ್ನೆರಡು ಎಕರೆ ಲ್ಯಾಂಡ್ ಬೇಕು. ಆ ಕನ್ನಡ ಮುನಿಯಮ್ಗೆ ಒಂದು ಜಾಗ ಕೊಟ್ಟಿದ್ದೀವಿ ಅಂತಲ್ಲ, ಅದೇನಾದ್ರೂ ಆಗುತ್ತೆ ಐದು ಎಕರೆ? ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಮತ್ತೆ ಶನಿವಾರ ಬೆಳಗ್ಗೆ ಬಂದು ಹೋಗ್ತೀನಿ ರಾಜ್ಯೋತ್ಸವಕ್ಕೆ. ಅಷ್ಟೊತ್ತಿಗೆ ನಾಲ್ಕು ದಿವಸದಲ್ಲಿ ನೀವು ಫೈಂಡ್ ಔಟ್ ಮಾಡಿರ್ಬೇಕು ನನಗೆ ಹನ್ನೆರಡು ಎಕರೆ ಲ್ಯಾಂಡು. ಹಾಂ, ಇಮ್ಮಿಡಿಯೇಟಾಗಿ ಕಳಿಸ್ಬೇಕು.
ಏಳು ಆರು ಎಕರೆ
ಈಗ ಇನ್ನೂರೈದು ಜನರದ್ದು ಈಗ ಹೊಸದಾಗಿ ಬಂದಿದೆ. ಅದರಲ್ಲಿ ಫೀಸಿಬಿಲಿಟಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಂಡು ಬನ್ನಿ. ಮಾ ಬಂದಿರುವ ಅರ್ಜಿಯನ್ನು ಬ- ಮನೆ ಮನೆಗೆ ಹೋಗಿ ನಿಜಾನ, ಅವ್ರಿಗೆ ಬೇರೆ ಎಲ್ಲೂ ಇಲ್ವೋ, ಅವ್ರು ಹಾಕಿದ್ ನಿಜಾನ ಅಂತ ಮಾಡ್ಕೊಂಡು ಬನ್ನಿ. ನೀವು ಮಾಡ್ಕೊಂಡು ಬಂದು ನೀವು ರೆಸಲ್ಯೂಷನ್ ಕಳಿಸಿ. ನಾನು ಅಷ್ಟೊತ್ತೊಳಗಡೆ ನಾನು ಲ್ಯಾಂಡ್ ಕೊಡಿಸಿ ನನ್ನ ನನ್ನ ಜವಾಬ್ದಾರಿ.
ಮೇಡಮ್, ಇನ್ನೂ ಒಂದು ಹಳೆ ಅಪ್ಲಿಕೇಶನ್ ಕೊಟ್ಟಿದಾರಲ್ಲ,
ಮಾಡಬೇಕಿಲ್ಲ. ಕನ್ಸಿಡರ್ ಮಾಡಿ.
ಈಗ
ಅದನ್ನ ನೋಡ್ಕೊಳ್ಳಿ ಫಸ್ಟು.
ಹಳೆ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿ.
ಜನಸ್ಪಂದನ ಆಯಿತು, ಅದರಲ್ಲಿ ಕೂಡ ಅರ್ಜಿ ಕೊಟ್ಟಿದ್ದಾರೆ.
ಪಾಪ ಫಸ್ಟಲ್ಲಿ ಅವ್ರು ಹಾಕ್ಬಿಟ್ಟು ಪಾಪ ಬಿಟ್ಟವ್ರು ಅವರು ಸ್ವಲ್ಪ ಇನ್ನೂ
ಎಮ್ ಎಲ್ ಎ ಸರ್, ನಿಮ್ಮ ಜನಸ್ಪಂದನ ಆದಾಗ ಅವತ್ತು ಕೊಟ್ಟಿದ್ದಾರೆ, ಅದು ಲಿಸ್ಟ್ ತಗೊಳ್ಬೇಕು.
ಕೊಟ್ಟಿದ್ದಾರೆ ನೋಡಮ್ಮ.
ಎಸ್ ಸರ್.
ಮೊದಲು ಒಂದು ಲಿಸ್ಟ್ ಇದೆ.
ಮುನ್ನೂರು ಮುನ್ನೂರು ಬಂದಿದೆ ಸರ್.
ಹೌದು. ಮ್, ಲಿ- ಇದು ಆನ್ಲೈನಲ್ಲಿ ಎಷ್ಟು ಜನ ಹಾಕಿದ್ದಾರೆ?
ಮುನ್ನೂರ ಇಪ್ಪತ್ನಾಲ್ಕು ಜನ ಸರ್.
ಆನ್ಲೈನಲ್ಲಿ ಹಾಕಿದ್ದಾರೆ.
Yes sir.
ಮೊದಲು ಒಂದು ಲಿಸ್ಟ್ ಇದೆ.
ಮುನ್ನೂರ ಇದೆ ಸರ್ ಅದು.
ಅದನ್ನು ತೆಗೋ.
Yes
then ಮತ್ತೆ ಜನಸ್ಪಂದನ, ನಾನೊಂದು ದಿವಸ ಜನಸ್ಪಂದನ ಮಾಡೋ GUDIBANDEಯಲ್ಲಿ ಯಾವತ್ತು ಕೊಟ್ಟರು ಹೈಸ್ಕೂಲಲ್ಲಿ.
ಹೈಸ್ಕೂಲ್.
ಅದೊಂದು ಮುನ್ನೂರು.
ಎಲ್ಲ ಒಟ್ಟು ಮಾಡಿ ಪ್ರತಿ ಮನೆಗೂ ಹೋಗ್ಬಿಟ್ಟು ಇದೆಯಾ ಇಲ್ವಾ, ಅವ್ರಿಗೆ ನಿವೇಶನ ಕೊಡಬೇಕಾ ಬೇಡವಾ ಅಂತ ನೀವು I think ಒಂದು ಹದಿನೈದು ದಿವಸ ಟೈಮ್ ತಗೋಬೇಕಂದ್ರೆ ಹದಿನೈದು ದಿವಸದಲ್ಲಿ ನನಗೆ ಬೇಕು ಲಿಸ್ಟು. ನಾನು ನಾನು ಏನು ಮಾಡ್ತೀನಿ, ಟೆನ್ ಡೇಸ್ ಒಳಗಡೆ ಆದರೆ ನವಂಬರ್ ಒಂದಕ್ಕೆ ನಾನು ಜಾಗ ರೆಡಿ ಮಾಡ್ತೀನಿ. ತಹಸೀಲ್ದಾರಿಂದ ಡಿ ಸಿಗೆ ಹೋಗೋ ಥರ ಮಾಡ್ತೀನಿ.
yes sir.
ನನಗೆ ಕ್ಲಿಯರ್ ಆಗಬೇಕು ಎಷ್ಟೋ. ಮತ್ತೆ ಮತ್ತೆ ಯಾವಾಗಲೂ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ
ಈಗ ಮ್ಯಾಮ್, ಜನ
ಇಲ್ಲಾಂದ್ರೆ ನೀನು ಹೋಗ್ಬಿಟ್ಟು ಬಾಗಿಲು ಹಾಕ್ಬೇಕು.
ಇನ್ನ ಟೈಮ್ ಇದೆ, ಇನ್ನ ಡಿಸೆಂಬರ್ವರೆಗೂ ಇದೆ.
ಏನು
ಮೇಡಮ್,
ಇಲ್ಲ ಇಲ್ಲ, ಒಂದು ಲಿಸ್ಟ್ ಇದೆ,
ಆಯ್ತು. ಇಲ್ಲ, ಆನ್ಲೈನಲ್ಲಿ ತೊಗೊಂಡಿದ್ದಾರೆ.
ಆನ್ಲೈನ್ ಸಿಗುತ್ತಾ?
ತಂದು ಕೊಡಿ.
ಆನ್ಲೈನಲ್ಲಿ ತೊಗೊಂಡಿದ್ದಾರೆ.
ಅಣ್ಣ, ಹಳೆವು ಅಂತೇಳಿ ಹಳೆವು ಹಾಕೊಂಡಿರೋ ಕಲರ್ ಕಕ್ಷರ ಇರುತ್ತೆ, ಯಾವ ವಾರ್ಡಲ್ಲಿ ಏನು ಹೋಗೈತೆ ಏನು ಅಂತ.
ಡಿ ಸಿ ಆಫೀಸಿಂದ ಆನ್ಲೈನ್ ತೊಗೊಂಡಿದ್ದಾರೆ.
ಬೇರೆ ದಾರಿನೇ ಇಲ್ಲ, ನೀವು ಮಾಡಿಸ್ಲೇಬೇಕು ಅವತ್ತಿಗೆ.
ಮಾಡ್ತೀವಿ.
ಹದಿನೆಂಟು ಸೈಟ್ ಇತ್ತು ನಮ್ಮಲ್ಲಿ. ಎರಡನ್ನು ಒಂದು ಎಕ್ಸ್ಚೇಂಜ್, ಯಾರೋ ಕಮ್ಮಿ ಹೋದ ಸೈಟ್ ಅದು ಎಕ್ಸ್ಚೇಂಜ್ ಮಾಡಿದ್ರು. ನಾವು ಒಂದು ಬ್ಯಾಲೆನ್ಸ್ ಇಟ್ಕೊಳ್ತೀವಿ, ಆ ನಾಗರಾಜ್ ಶೆಟ್ಟಿ ಅವರು ರಿಸರ್ವೇಷನ್ ಬರುತ್ತಂತ.
ಚಿಕ್ಕನ ಸೈಡ್ ಹಕ್ಕುಪತ್ರಗಳು.
ಅ- ಅದು ಅದೇನು ಮಾಡ್ತೀವಿ, ಹದಿನಾಲ್ಕು ಸೈಟ್ ಒಬ್ಬರಿಗೆ ಯಾರಿಗೋ ಹೋಗಿದೆ ಅಂತ ಪಾಪ.
ಅದೇ ರಘು.
ಒಂದು ನಿಮಿಷ, ಒಂದು ನಿಮಿಷ. ನೀವು ಅಕ್ಕ ಇರ್ತಾರೆ, ನೀವು ಬಂದು ನೀವೆಲ್ಲರೂ ಬಂದು ಯಮ್ಮನ ಬ ನಡಿಯಮ್ಮ ಅಲ್ಲಿಗೆ ಹೋಗ್ಬೇಕು ಅಂತ ಮಾತನಾಡಬೇಕು. ಈಗ ನಾನು ಅಯ್ಯಮ್ಮನಿಗೆ ಅಲ್ಲಿ ಇವತ್ತು ಇಡಮ್ಮ ಸಂಜೆಗೆ ಇಟ್ಲು, ಇಲ್ಲಾಂದ್ರೆ ಇಡ್ತಾ ಇರಲಿಲ್ಲ ಅಯ್ಯಮ್ಮ. ನೀವು ನೀವು ಬರ್ಬೇಕು ಸರ್, ನೀವು ಮಾಡಿಸ್ಬೇಕು. ಆಶ್ರಯ ಕಮಿಟಿ ಮೆಂಬರ್ ಆದರೆ ನಿಮ್ಗೆ ಸ್ವಾರ್ಥ ಯಾವಾಗಲೂ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಸ್ವಾರ್ಥ ಅಂತ ಅಲ್ಲ ಅಣ್ಣ, ಒಂದು ಮಾತು ಹೇಳ್ಬೇಕಲ್ಲ ನಾವು ಈ ಥರ ಹೋಗ್ತಾ ಇದ್ದೀವಿ.
ಅಣ್ಣ, ಹಂಗೆ ಹೇಳಲ್ಲ. ಅಯ್ಯಮ್ಮನಿಗೆ ಏನು ಬಿಟ್ಟಿದ್ದ? ಆಶ್ರಯ ಕಮಿಟಿ ಮೆಂಬರ್ ನೀನು. ನನ್ನ ನನ್ನ ನಾಲ್ಕು ದಿವಸದ ಬಜಾರಲ್ಲಿ ಹೋಗ್ತೀವಿ, ಓಟ್ ಕೇಳಿದಾಗ ಮನೆ ಕೆಲಸ, ಸೈಟ್ ಕೆಲಸ ಆಯಮ್ಮನ್ ಕೇಳ್ತಾರೆ ಯಾರಾದ್ರು?
ಆಯಮ್ಮನ್ ಕೇಳಲ್ಲ, ನಮ್ಮನ್ನೇ ಕೇಳೋದು.
ಮತ್ತೆ ನಾವು ಜವಾಬ್ದಾರಿ ತಗೋಬೇಕಾಗುತ್ತಣ್ಣ. ನೀವು ಆ ಮಾತು ಹೇಳ್ಬೇಕು. ಆಯ್ತಾ ಕಂಪ್ಲೇಂಟ್?
ಅವ್ರ ಕಂಪ್ಲೇಂಟು ನಿಮ್ಮ ಹೆಡ್ ಆಫೀಸಿಂದನೇ ಇನ್ಸ್ಪೆಕ್ಷನ್ ಬಂದರು, ಅವ್ರ ಮೇಲೆ ಕೇಸ್ ಹಾಕಿದರೆ ನಾವು ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. ಇಲ್ಲ, ನೀವು ಕೊಡು ನಾಳೆ ಅಂತ ನಾನು.
ಡೈರೆಕ್ಟ್ ಎಫ್ I
ಆಯ್ತು, ಮನೆ ಕಾಲಾಗೋದು. ಈಗ ನಾಳೆ ಕಂಪ್ಲೇಂಟ್ ಕೊಡು, ನಾನು ಮುನ್ಕೃಷ್ಣ ಮುನ್ಕೃಷ್ಣಗೆ ಎಫ್ ಐ ಆರ್ ಹಾಕ್ಸ್ತೀನಿ.
yes sir, already ಕೊಟ್ಟಿದ್ದೀವಿ ಸರ್.
ಇನ್ಚಾರ್ಜು ಇದು ತಗೊಳ್ಬೇಕಾದ್ರೆ ಎಲ್ಲ ನೋಡ್ಬೇಕಲ್ಲ, ಹೆಂಗೋಯ್ತು ಅದು?
ಹ್ಞೂ.
C C camera.
ಆಫೀಸಲ್ಲಿ ನಾಳೆ ಒಂದು ಕಂಪ್ಲೇಂಟ್ ಕೊಡ್ತಾರೆ, immediate F I R lodge ಮಾಡಿ.
ಓಕೆ.
Okay okay.